ಆ ಮಟ್ಟಣ್ಣನವರ ಬಗ್ಗೆ, ಸತ್ಯದ ಹೋರಾಟದವರ ಬಗ್ಗೆ ವಿರುದ್ಧ ಆಗಿ ಮಾತಾಡಿದಂಥ ಗೀತಕ್ಕನವರಿಗೆ ಒಂದು ಮಾತು ನಮ್ಮದು. ನೀವು ಒಂದು ಹೆಣ್ಣು ಮಗಳಾದರೆ ಒಂದು ಫಸ್ಟಿಗೆ ಒಂದು ಸೌಜನ್ಯನಿಗೆ ಒಂದು ನ್ಯಾಯ ಕೊಡಿಸಿರಿ, ಆಮೇಲೆ ಮಟ್ಟಣ್ಣನವರ ಬಗ್ಗೆ ಮತ್ತು ಸತ್ಯದ ಹೋರಾಟದಲ್ಲಿ ಯಾರೆಲ್ಲ ಒಂದು ಧರ್ಮಕ್ಷೇತ್ರದ ಒಂದು ಹೆಸರು ಉಳಿಬೇಕಂತ ಹೇಳಿ ಅವರು ಸತ್ಯದ ಹೋರಾಟ ಇವತ್ತು ಮಾಡ್ತಾಯಿದ್ದಾರೆ. ಯಾಕೆಂದರೆ ಒಂದು ಹೆಣ್ಣು ಮಗಳಿಂದ ಸೌಜನ್ಯನ ವಿಷಯದಿಂದ ಒಂದು ಕಪ್ಪು ಚುಕ್ಕಿ ಬಿದ್ದಿದೆ. ಆ ಹೆಣ್ಣು ಮಗಳಿಗೆ ನ್ಯಾಯ ಸಿಗಲಿಲ್ಲ ಇನ್ನೂ ಕೂಡ. ಈ ವಿಷಯ ನಿಮಗೆ ಗೊತ್ತೇ ಇದೆ. ಮತ್ತು ಬಡ್ಡಿ ದಂಧ ಕೊಡುವ ವಿಷಯದಲ್ಲಿ ಕೂಡ ಎಲ್ಲರಿಗೂ ಗೊತ್ತಾಗಿದೆ. ಅದಕ್ಕೆಲ್ಲ ಫಸ್ಟ್ ನೀವು ಅಂಥ ವಿಷಯಕ್ಕೆಲ್ಲ ನ್ಯಾಯ ಕೊಡಿಸಿರಿ, ಆಮೇಲೆ ನೀವು ಮಟ್ಟಣ್ಣನವರ ಬಗ್ಗೆ ಮಾತಾಡಿ ಅಂತ ಹೇಳಿ ಈ ಮಾತನ್ನು ಹೇಳ್ತಾ ಇದ್ದೇವೆ. ಈಗ ನಿಮ್ಮನ್ನು ಕೂಡ ಮಂಜುನಾಥ ದೇವರಾಗಲಿ ಅಣ್ಣಪ್ಪ ದೇವರಾಗಲಿ ಮೆಚ್ಚುವುದಿಲ್ಲ, ಗ್ಯಾರಂಟಿ. ಏನೆಲ್ಲ ಆಗಿದೆ ಈಗ ನಿಮಗೆ ಗೊತ್ತೇ ಉಂಟೆಲ್ಲ. ಗೀತಕ್ಕನವರಿಗೆ ಒಂದು ನಮ್ಮ ಮಾತು, ನೀವೊಂದು ಹೆಣ್ಣು ಮಗಳಾದರೆ ಫಸ್ಟಿಗೊಂದು ಸೌಜನ್ಯನಿಗೆ ಒಂದು ನ್ಯಾಯ ಕೊಡಿಸಿರಿ, ಆಮೇಲೆ ಅಲ್ಲಿ ಕೊಡುವಂಥ ಬಡ್ಡಿ ಹಣದಲ್ಲಿ ಬಡ್ಡಿಗೆ ಹಣ ಕೊಡಲಿ, ಆದರೆ ಡಬಲ್ ರೇಟಿಗೆ, ಆ ಡಬಲ್ ರೇಟಿಗೆ ಹಣ ಕೊಟ್ಟು ಬಡವರನ್ನು ಲೂಟುವಂಥ ಕೆಲಸ ಮಾಡಬಾರ್ದು. ಯಾಕಂದರೆ ಅದು ಕ್ಷೇತ್ರದ ಹಣ, ಮತ್ತು ಅದು ಪವಿತ್ರವಾದಂಥ ಕ್ಷೇತ್ರ, ಎಲ್ಲರಿಗೆ ಬೇಕಾದಂಥ ಕ್ಷೇತ್ರ, ಧರ್ಮ ನಡೆದಂಥ ಕ್ಷೇತ್ರ. ಅಂಥ ಕ್ಷೇತ್ರದಲ್ಲಿ ಆ ಕ್ಷೇತ್ರದ ಹೆಸರಿನಲ್ಲಿ ಅನ್ಯಾಯ ಆಗಬಾರ್ದು ಅಂತ ಹೇಳಿ ಇವತ್ತೊಂದು ಬಡ್ಡಿ ಹಣದ ವಿಷಯದಲ್ಲಿ ಆಗಲಿ, ಒಂದು ಸೌಜನ್ಯನಿಗೆ ಒಂದು ಹೆಣ್ಣು ಮಗಳನ್ನು, ಸೌಜನ್ಯಂಥ ಹೆಣ್ಣು ಮಗಳನ್ನು ಉಪವಾಸಕ್ಕೆ ಹೋಗುವ ದಿವಸ, ಕಾಲೇಜಿಗೆ ಉಪವಾಸಕ್ಕೆ ಹೋಗಿದ್ದ ದಿವಸ, ಮತ್ತು ಆ ವಾಪಸ್ ಬರುವಾಗ ಸಾಯಂಕಾಲ 4 ಗಂಟೆಗೆ ಅತ್ಯಾಚಾರ ಮಾಡಿ ಅಂಥ ಹೆಣ್ಣು ಮಗಳಿಗೆ ನ್ಯಾಯ ಇನ್ನೂ ಕೂಡ ಸಿಗಲಿಲ್ಲ. ಅಂಥ ಹೆಣ್ಣು ಮಗಳಿಗೆ ಬೇಕಾದರೆ ನೀವು ನ್ಯಾಯ ಕೊಡಿಸಿರಿ. ನೀವೊಂದು ಹೆಣ್ಣು ಮಗಳಲ್ಲ ಗೀತಕ್ಕನವರೇ, ನ್ಯಾಯ ಕೊಡಿಸಿರಿ. ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ. ಒಂದು ವೇಳೆ ನೀವು ಯಾರ ಹೇಳಿದ ಮಾತನ್ನು ಬರೆದಿಟ್ಟು ವಿಡಿಯೋ ಮಾಡಿ ವೈರಲ್ ಮಾಡಿದಿರಿ ನೀವು, ಆದರೆ ನಿಮ್ಮನ್ನು ಆ ಕ್ಷೇತ್ರದ ಮಂಜುನಾಥ ದೇವರಾಗಲಿ ಅಲ್ಲಿ ಅಣ್ಣಪ್ಪ ದೈವಗಳಾಗಲಿ ನಿಮ್ಮನ್ನು ಗ್ಯಾರಂಟಿ ಮೆಚ್ಚುವುದಿಲ್ಲ. ಯಾಕೆಂದರೆ ಯಾರು ಸೌಜನ್ಯನ ವಿರುದ್ಧ ಆಗಿ ಮಾತಾಡಿದಾರ, ಒಂದು ಸತ್ಯದ ಹೋರಾಟ ಬಗ್ಗೆ ವಿರುದ್ಧ ಆಗಿ ಯಾರು ಮಾತಾಡಿದಾರ, ಅವರಿಗೆಲ್ಲ ಏನೇನು ಆಯ್ತಂತೆಲ್ಲ ನೀವು ನೋಡಿದಿರಿ, ಗೊತ್ತಿದೆ ನಿಮಗೆ. ಅದಕ್ಕೆ ನಾನು ಈ ವಿಷಯ ಯಾಕೆ ಮಾತಾಡ್ತೇನೆ ಅಂದರೆ, ನೀವು ಕೆಲವರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ. ಯಾಕೆಂದರೆ ಒಂದು ಮಟ್ಟಣ್ಣನವರ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಲ್ಲ, ಅವರೊಂದು ಅಷ್ಟು ದೂರದಿಂದ ಬಂದೊಂದು ದಕ್ಷಿಣ ಕನ್ನಡದಲ್ಲಿ ನಿಂತು ಅಂಥ ಪವಿತ್ರ ಕ್ಷೇತ್ರಕ್ಕೆ ಒಂದು ಒಳ್ಳೆಯದಾಗಬೇಕು, ಕ್ಷೇತ್ರಕ್ಕೆ ಕಪ್ಪು ಚುಕ್ಕಿ ಬಿದ್ದಿದೆ, ಆ ಕಪ್ಪು ಚುಕ್ಕಿ ಹೋಗಬೇಕು, ಮತ್ತು ಏನೋ ಬಡವರಿಗೆಲ್ಲ ಅನ್ಯಾಯ ಆಗ್ತಾ ಉಂಟು, ಅದು ಆಗಬಾರ್ದಂತ ಹೇಳಿ ಆ ಪಾಪ ಅವರ ಟೆನ್ಷನ್, ಕಷ್ಟಗಳನ್ನು, ಅವರ ಮನೆ ವಿಷಯಗಳನ್ನೆಲ್ಲ ಸ್ವಲ್ಪ ದೂರ ಟೆನ್ಷನ್ಗಳನ್ನೆಲ್ಲ ದೂರ ಇಟ್ಟು ಅವರು ಇವತ್ತೊಂದು ಇಂಥ ಒಳ್ಳೆಯ ವಿಷಯವನ್ನು ಮಾತಾಡ್ತಾ ಇದ್ದಾರೆ. ಒಂದು ಮಟ್ಟಣ್ಣನವರು, ಅವರ ಬಗ್ಗೆ ನೀವು ಏನೇನು ಮಾತಾಡ್ತೀರಿ? ನೀವೊಂದು ಬುದ್ಧಿದ್ದರೆ, ಒಂದು ಒಳ್ಳೆಯ ಒಂದು ನಿಮಗೆ ಒಂದು ಬುದ್ಧಿ ಇದ್ದರೆ ಗೀತಕ್ಕನವರೇ, ನೀವೊಂದು ಸೌಜನ್ಯನಿಗೆ ನ್ಯಾಯ ಕೊಡಿಸ್ರಿ. ನೀವೊಂದು ಹೆಣ್ಣು ಮಗಳಲ್ಲ, ಒಂದು ವೇಳೆ ನಿಮ್ಮ ಹೆಣ್ಣು ಮಗಳು ಒಂದು ಸೌಜನ್ಯ ನಿಮ್ಮ ಹೆಣ್ಣು ಮಗಳ ಆಗೋದಾದರೆ ಏನಾಗ್ತಾಯಿತ್ತು? ಒಂದು ವೇಳೆ ನಿಮ್ಮ ಮಕ್ಕಳಿಗೆ ಡಬಲ್ ಬಡ್ಡಿಯಲ್ಲಿ ಹಣ ಕೊಟ್ಟು ಅವರನ್ನು ಲೂಟ್ ಪಟ್ಟಿ ಯಾರಾದರೂ ಮಾಡಿದರೆ, ಯಾರಾದರೂ ಅನ್ಯಾಯ ಮಾಡಿದರೆ ನಿಮಗೆ ಹೇಗೆ ಅನ್ನಿಸ್ಬೋದು? ಅದನ್ನೆಲ್ಲ ಅವರು ಆ ಥರ ಆಗಬಾರ್ದಂತ ಇವತ್ತು ಹೋರಾಟ ಮಾಡ್ತಾಯಿದ್ದಾರೆ. ಅದನ್ನು ಯಾರು ಅರ್ಥ ಮಾಡ್ಕೊಳ್ಬೇಕು? ನಾವು ಜನಗಳೆಲ್ಲ ಮಾಡ್ಕೊಳ್ಬೇಕು. ಯಾಕೆಂದರೆ ಒಂದು ಧರ್ಮಂತ ಕ್ಷೇತ್ರದಲ್ಲಿ ಕೊಡುವಂಥ ಬಡ್ಡಿ ಅಲ್ಲಿ ಹಣವನ್ನು ಕೊಡುವ ಕ್ಷೇತ್ರದಲ್ಲಿ ಡಬ್ಬಲ್ ಹಣದಲ್ಲಿ ಕೊಟ್ಟು ಬಡವರನ್ನು ಲೂಟ್ ಪಟ್ಟಿ ಮಾಡಬಾರ್ದಂತೇಳಿ, ಅದು ಲೂಟು ಪಟ್ಟಿ ಮಾಡಿದರೆ ಯಾರು ಈಗ ಭಕ್ತರು ಯಾರಾಗಿ ಇರುತ್ತಾರೆ? ಎಲ್ಲ ಧರ್ಮಸ್ಥಳದ ಹೆಸರಿನಿಂದ ಎಷ್ಟೇ ಕಷ್ಟ ಬಂದವರೆಲ್ಲ ಹಣ ಇಸ್ಕೊಳ್ತಾರೆ, ಕಷ್ಟ ಬಂದಾದರೆ ಆ ಹಣವನ್ನು ಕೊಡ್ತಿರ್ತಾರೆ. ಅದನ್ನು ಡಬಲ್ ರೇಟಿಗೆ ಹಾಕಿ ಅವರು ಕಂಗಾಲಾಗಿ ಹೋಗ್ತಾರೆ. ಆಗ ಕಣ್ಣ ನೀರು ಬರ್ತದೆ ಅವರಿಗೆ, ಇಷ್ಟು ಬಡ್ಡಿ ಡಬಲ್ ಆಗಿದೆ ಕ್ಷೇತ್ರದ ಹೆಸರಲ್ಲಿ. ಆದರೆ ಅವ್ರಿಗೆ ಒಂದು ಸೈಡಲ್ಲಿ ಭಯ ಇರ್ತದೆ, ಮಂಜುನಾಥ ದೇವರದು, ಅಲ್ಲಿ ಅಣ್ಣಪ್ಪ ದೇವರದು. ಆದರೆ ಅವರ ಹೆಸರಿಟ್ಟು ಹಣ ಕಷ್ಟ ಬಂದು ಕಟ್ತಾರೆ ಹಣವನ್ನು. ಆದರೆ ಕೂಡ ಇವರು ಡಬಲ್ ಡಬಲ್ ಬಡ್ಡಿ ರೇಟಿಗೆಲ್ಲ ಹಾಕಿ ಕೊಡುವಾಗ ಆಗ ಮಂಜುನಾಥ ದೇವರಿಗೆ ಅವರ ಮನಸ್ಸಿಗೆ ಹೇಗೆ ಆಗ್ಬೋದು, ಅಲ್ಲಿ ಅಣ್ಣಪ್ಪ ದೇವರ ಮನಸ್ಸಿಗೆ ಹೇಗೆ ಆಗ್ಬೋದು? ಇದೆಲ್ಲ ಯಾವುದು ಆಗ್ತದ ಎಲ್ಲ ಯಾವ ಈ ವಿಷಯಗಳು ಸತ್ಯದ ಹೋರಾಟದಲ್ಲಿ ಈಗ ಎಲ್ಲ ನಡೀತಾ ಉಂಟು. ಅವರು ಒಂದು ಮಾತು ಆಗಲಿ, ಒಂದು ಮಟ್ಟಣ್ಣನ ಅವರು ಮಾತಾಡೋ ವಿಷಯ ಇರ್ಬೋದು, ಆ ತಿಮ್ಮರೋಡಿ ಅವರು ಇರ್ಬೋದು, ಅಲ್ಲಿ ಎಲ್ಲ ಸತ್ಯದ ಹೋರಾಟ ಮೆಂಬರ್ಸ್ನವರು ಇವತ್ತು ಮಾತಾಡ್ತಾರೆ. ಅದು ಅಲ್ಲಿನ ಮಂಜುನಾಥ ದೇವರು ಅವರನ್ನು ಮಾತಾಡಿಸೋದು ಮತ್ತು ಅಲ್ಲಿ ಅಣ್ಣಪ್ಪ ದೇವರು ಮಾತಾಡಿಸೋದು. ಯಾಕೆಂದರೆ ಅವತ್ತೇ ಹೇಳಿದರು ಯಾರು, ಅವತ್ತಿನಿಂದ ಇವತ್ತು ತನಕ ಈ ವಿಷಯಗಳನ್ನು ಹೇಳ್ತಾ ಬರ್ತಿದ್ದಾರೆ ವೇದಿಕೆಯಲ್ಲಿ ತಿಮ್ಮರೋಡಿಯವರು. ನೋಡಿ, ನೀವು ನಿಮಗೆ ಸೌಜನ್ಯನ ಬಗ್ಗೆ ಗೊತ್ತಿದ್ದು, ಅಲ್ಲಿ ಬಡ್ಡಿ ಹಣ ಕೊಡುವ ಗೊತ್ತಿದ್ದು ವಿಷಯದಲ್ಲಿ, ಅಲ್ಲಿ ಆಗುವಂಥ ಅನ್ಯಾಯ ವಿಷಯದಲ್ಲಿ ಗೊತ್ತಿದ್ದು ನೀವು ಬೇಕು ಬೇಕಂತಲೇ ಏನಾದರೆ ನೀವು ಸತ್ಯದ ಹೋರಾಟದವರ ಪರ ವಿರುದ್ಧ ಆಗಿ ಮಾತಾಡಿದರೆ ನಿಮಗೆ ಕೂಡ ನಾಳೆ ಅದೇ ತೊಂದರೆ ಬರುತ್ತದಂತೆ. ಎಷ್ಟು ವಿಷಯಗಳನ್ನು ಅವರು ಮಾತಾಡ್ತಾ ಬರ್ತಾ ಇದ್ದಾರೆ. ಅವರು ಮಾತಾಡಿದಂಥ ವಿಷಯಗಳೆಲ್ಲ ಸತ್ಯ ಆಗ್ತಾನೆ ಉಂಟು. ಏನೆಲ್ಲ ಆಯಿತಂತ ನಿಮಗೆಲ್ಲ ಗೊತ್ತಿದೆ ಅಲ್ಲ? ಸೌಜನ್ಯನ ವಿರುದ್ಧವಾಗಿ ನಿಂತವರಿಗೆ, ಅಲ್ಲಿಯ ಕೆಲವು ವಿಷಯಗಳು ವಿರುದ್ಧವಾಗಿ ನಿಂತವರಿಗೆ ಈ ಬಡ್ಡಿ ಹಣ ಡಬ್ಬಲಲ್ಲಿ ಕೊಡೋದು ಎಲ್ಲ, ಮತ್ತು ಪುನಃ ತಪ್ಪಾಗಿದೆ ಅಂತ ಗೊತ್ತುಂಟು, ಮತ್ತು ಅದರ ಪರವಾಗಿ ನಿಂತು ಮಾತಾಡುವವರಿಗೆಲ್ಲ ಏನೇನು ಆಯ್ತಂತ ಗೊತ್ತುಂಟಲ್ಲ.
ಅದು ಇಷ್ಟೆಲ್ಲ ಆದ ಮೇಲೆ ಪುನಃ ನೀವು ಒಂದು ಗೀತಕ್ಕನವರು ಬಂದ್ರಲ್ಲ, ನೀವು ಮಾತಾಡಲಿಕ್ಕೆ ಗೊತ್ತಿತ್ತು. ನೀವು ಯಾರೋ ಒಂದು ಬರೆದು ಕೊಟ್ಟಿದ್ದನ್ನು ನೀವು ಪೇಪರಲ್ಲಿ ಬರೆದು ಅದನ್ನು ವೀಡಿಯೋದ ಎದುರು ಕಡೆ ಮಾತಾಡ್ತಾಯಿದ್ರಿ, ಮೊಬೈಲಲ್ಲಿ ವೀಡಿಯೋ ಮಾಡಿ. ಇದು ಕ್ಲಿಯರಾಗಿ ಗೊತ್ತಾಗ್ತಾ ಉಂಟು. ಯಾಕಂದರೆ ಇದು ನಾವು ಹೇಳೋದಲ್ಲ, ಮೊನ್ನೆೊಬ್ಬರು ವಾಯ್ಸ್ ರೆಕಾರ್ಡಲ್ಲೇ ಹೇಳಿಬಿಟ್ಟಿದ್ದಾರೆ. ಇದು ಕ್ಲಿಯರಾಗಿ ಅವರು ಯಾರೋ ಬರೆದು ಕೊಟ್ಟಿದ್ದನ್ನು ಮಾತಾಡ್ತಾ ಇದ್ದಾರೆ ಅಂತ ಹೇಳಿ. ನೋಡಿ, ನಿಮಗೆ ಒಬ್ಬರನ್ನು ನಾನು ಒಂದು ವಿಷಯ ಹೇಳೋದು, ನೀವು ಒಬ್ಬರ ವಿಷಯ ಮಾತಾಡುವಾಗ ಅರ್ಥ ಮಾಡ್ಕೊಳ್ಳಿ. ಇವತ್ತು ಆ ದಿವಸ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರಿಗೆ ಕೂಡ ಒಂದು ಮಾತು ಸತ್ಯದ ಹೋರಾಟದಲ್ಲಿ ವೇದಿಕೆಯಲ್ಲಿ ಹೇಳಿದ್ದಾರೆ. ವೀರೇಂದ್ರ ಹೆಗ್ಗಡೆಯವರು ಒಂದು ಮಾತು ಯಾವತ್ತೇ ಮಾತಾಡಬೇಕಿತ್ತು ಅವರು ಬಂದು, ನಮ್ಮ ಒಂದು ವೇಳೆ ನಮ್ಮ ಕ್ಷೇತ್ರದಲ್ಲಿ ನಡೆದಂಥ ಹೆಣ್ಣು ಮಗಳಿಗೆ ಅತ್ಯಾಚಾರ ಮಾಡಿ ಬಿಸಾಡಿದಂಥ ಕಳ್ಳರು ಆದಷ್ಟು ಬೇಗ ಅವರಿಗೆ ಶಿಕ್ಷೆ ಆಗಲೇಬೇಕಂತ ಅವರು ಒಂದು ಮಾತು ಹೇಳೋದಾದರೆ ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆರ ಹೆಸರು ಕೂಡ ಹಾಳಾಗ್ತಾ ಇರಲಿಲ್ಲ. ಅವರು ಕೂಡ ಅಷ್ಟೆಲ್ಲ ಗೊತ್ತಿದ್ದ ಮೇಲೆ ನೀವು ಪುನಃ ಪುನಃ ತಿಮ್ಮರೋಡಿಯವರ ಬಗ್ಗೆ ಇರ್ಬೋದು, ಅಲ್ಲ ಮಟ್ಟಣ್ಣನವರ ಬಗ್ಗೆ ಇರ್ಬೋದು, ಸತ್ಯದ ಹೋರಾಟದ ಬಗ್ಗೆ ಇರ್ಬೋದು, ಅದರಲ್ಲಿ ಎಲ್ಲ ಸತ್ಯದ ಹೋರಾಟದಲ್ಲಿ ಎಲ್ಲ ಇರುವವರೆಲ್ಲ ಧರ್ಮಸ್ಥಳದ ಕ್ಷೇತ್ರದ ಮೇಲೆ ಪ್ರೀತಿ ಇಟ್ಟಿದ್ದವರೇ ಇರೋದು ಮಂಜುನಾಥ ದೇವರ ಮೇಲೆ. ಅವರಿಗೂ ಕೂಡ ನಂಬಿಕೆ ಇದೆ, ಇವತ್ತಾದರೆ ನಾಳೆ ಒಂದು ನ್ಯಾಯ ಸಿಗುತ್ತದೆ. ಯಾರಾಗಲಿ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ ಹೌದೇ, ಮತ್ತು ಡಬಲ್ ಬಡ್ಡಿಗೆ ಹಣ ಕೊಡೋದು ಹೌದೇ, ಎಲ್ಲರಿಗೂ ಗೊತ್ತಿದೆ ಮನಸ್ಸಲ್ಲಿ. ಆದರೆ ಅದರ ಬಗ್ಗೆ ಪುನಃ ಅವ್ರು ಮಾತಾಡುವಾಗ ಅವರಿಗೆ ವಿರುದ್ಧವಾಗಿ ಮಾತಾಡಲಿಕ್ಕೆ ಬರ್ತೀರಿ ನೀವು. ಆ ಸತ್ಯದ ಹೋರಾಟದವರಿಗೆ ನೀವು ವಿರುದ್ಧವಾಗಿ ಮಾತಾಡ್ತೀರಿ. ಇದನ್ನು ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಗೀತಕ್ಕನವರೇ.